ಇವತ್ತು ನಿಮಗೆ ಜಾಲಿ ಮರ ತೋರಿಸ್ತೀನಿ ನೋಡಿ. ಇದೇ ಜಾಲಿ ಮರ. ಇದರಿಂದ ಏನು ಉಪಯೋಗ ಅಂತಂದರೆ, ಇದನ್ನು ಮೇಕೆ ಕಡಿದ್ಬಿಟ್ಟು ಸೊಪ್ಪನ್ನ ಮೇಕೆ ತಿಂತವೆ. ಕುರಿ ಇಂಥ ಸೊಪ್ಪನ್ನ ತಿನ್ನಲ್ಲ ಅಷ್ಟಾಗಿ. ಟೋಟಲಿ ಇದು ಮೇಕೆ ಮಾತ್ರನೇ ತಿನ್ನೋದು. ಅದಕ್ಕೆ ಕಡ್ದಾಕ್ತಾರೆ. ಅಲ್ಲೆಲ್ಲ ಕಡ್ದಾಕಿದ್ದಾರೆ ನೋಡಿರಿ. ಆವಾಗಲೇ ಒಂದು ಅವಾಗ ಯಾವಾಗ ಕಡ್ದಾಕಿದ್ದಾರೆ, ಇಷ್ಟೊತ್ತಿಗೆ ಆಗಲೇ ಅದು ಎಲ್ಲ ತುಕ್ಕಿಡ್ದಂಗೆ ಆಗೋಗ್ಬಿಟ್ಟೈತೆ ಕಡ್ಡಿ. ಒಟ್ಟಿನಲ್ಲಿ ಮೇಕೆ ಕಡಿದು ತಿನ್ನಿಸ್ತಾರೆ. ಇದ್ರ ಕಾಯಿ ಅಷ್ಟೆ. ಹೂವು ತೋರಿಸ್ತೀನಿ ತಡೀರಿ. ಹೂವು ತುಂಬ ಚೆನ್ನಾಗಿ ಕಾಣುತ್ತೆ ನೋಡೋದಕ್ಕೆ. ಮೇಲ್ಗಡೆ ನೋಡ್ರಿ, ಅಲ್ಲೆಲ್ಲ ಇದೆ ಹೂವು. ಕೆಳಗಡೆ ಬೇಕಂದರೆ ತೋರಿಸ್ತೀನಿ ನೋಡಿ, ಬಿದ್ದಿದೆ ಹೂವು ನೋಡಿ ಅಲ್ವಾ, ಒಂಥರ ಚೆನ್ನಾಗಿದೆ ಈ ಹೂವು. ಆಮೇಲೆ ಇದರಲ್ಲಿ ಮತ್ತೆ ಕಾಯಿ ಬಿಡುತ್ತೆ. ಸೀಮೆ ಅಥವಾ ಸೀಮೆ ಜಾಲಿ ಅಲ್ಲ, ಬರೀ ಜಾಲಿ. ಈ ಕಾಯಿನ ಮತ್ತೆ ಅದನ್ನು ಮೇಕೆಗೆ ತಿನ್ನಿಸ್ತಾರೆ. ಅದಾದಮೇಲೆ ಇನ್ನೊಂದು ಏನಂತಂದರೆ, ಇದನ್ನು ಕರಿಜಾಲಿ ಅಂತಾರೆ. ಅಷ್ಟಾಗಿ ಕರಿಜಾಲಿ ಅಂತ ನಮ್ಮೂರಲ್ಲಿ ಕರೆಯಲ್ಲ, ಬಟ್ ಕರಿಜಾಲಿ ಅಂತಾರೆ. ಇದನ್ನು ಬರೀ ಜಾಲಿ ಗಿಡ ಅಂತ ಕರೀತಾರೆ. ಆದರೆ ಇದು ಆಲ್ರೆಡಿ ಮರ ಆಗಿದೆ. ಅದು ಬಿಟ್ಟರೆ ಈ ಕಡ್ಡಿ ಇದಾವಲ್ಲ, ಈ ಮರ ತುಂಬ ಸ್ಟ್ರಾಂಗು. ಇದನ್ನು ಬೇಕಂದರೆ ಯಾವುದಾದ್ರೂ ಏನದು ಮನೆ ಕಿಟಕಿ ಬಾಗಿಲು ಆ ಥರಕ್ಕೆ ಯೂಸ್ ಮಾಡ್ಕೋಬೋದು ಈ ಈ ಈ ಮರನ. ಚೆನ್ನಾಗಿರುತ್ತೆ. ಇದೇ ನೋಡ್ರಿ ಏನದು ಜಾಲಿ ಗಿಡ. ಅಲ್ಲೊಂದಿದೆ, ಆ ಕಡೆ ಅಲ್ಲೊಂದಿದೆ, ಇಲ್ಲಿ ಮಸ್ತಾಗಿದ್ದಾವೆ. ಆ ಕಡೆ ಅಲ್ಲಿ ಅದೊಂದಿದೆ. ಆಮೇಲೆ ಕೆರೆ ತುಂಬ ಇದ್ದಾವೆ ನೋಡ್ರಿ, ಆ ಕಡೆನೂ ಇದ್ದಾವೆ. ಇದು ನೋಡ್ರಿ, ಇದೊಂದು ಇದೊಂದು, ಇದಿಷ್ಟು ಜಾಲಿ ಗಿಡ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಇಲ್ಲಿವರೆಗೂ ನೋಡಿದರೆ ತುಂಬ ಧನ್ಯವಾದಗಳು. Thank you.